ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಈಶ್ವರ್ ಮಲ್ಪೆ. ಸ್ನೇಹಿತರೆ, ನಿನ್ನೆನೇ ಇಲ್ಲಿ ನಮ್ಮ ಮಲ್ಪೆ ಬೀಚ್ನಲ್ಲಿ ಒಂದು ಎರಡು ಜನ ಹಾಸನದ ಹುಡುಗರು ಬಂದು, ಸುಮಾರು ಏಳು ಜನ ಬಂದಿದ್ರು. ಅದರಲ್ಲಿ ಎರಡು ಜನ ಇದೇ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿ ಮೃತಪಟ್ಟಿರ್ತಾರೆ. ಅದರಿಂದ ಇಲ್ಲಿಗೆ ಮಲ್ಪೆ ಬೀಚ್ಗೆ ಅಥವಾ ಎಲ್ಲಿ ಸಹ ಒಂದು ಪ್ರವಾಸಕ್ಕೆ ಬಂದಿರುವ ನೀರಿನ ಹತ್ರ, ನಿನ್ನೆ ಸಹ ಗಂಗೊಳ್ಳಿಯಲ್ಲಿ ಸಹ ಒಬ್ಬರು ನೀರಿಗೆ ಬಿದ್ದು ಮೃತಪಟ್ಟಿದ್ದಾರೆ. ಅದರಿಂದ ಏನಾದರೂ ಇಲ್ಲಿ ಪ್ರವಾಸಕ್ಕೆ ಬಂದಾಗ ಪ್ರತಿಯೊಬ್ಬರು ಸಹ ಈ ನೀರಿನ ಹತ್ರ ಯಾರು ಚೆಲ್ಲಾಟ ಆಡಬೇಡಿ, ಸೆಲ್ಫಿ, ರೀಲ್ಸ್ ಅಂತೇಳಿ. ಯಾಕೆಂದ್ರೆ ಆ ಸಮುದ್ರ ತನ್ನ ಬರುವುದು ಗೊತ್ತಾಗಲ್ಲ, ಒಂದ್ಸಲ ಬಂದ್ರೆ ತನ್ನ ಒಡಲಿಗೆ ಕರ್ಕೊಂಡು ಹೋಗ್ತದೆ. ದಯವಿಟ್ಟು ಎಲ್ಲರೂ ಪ್ರವಾಸಿಗರು ಸುರಕ್ಷಿತವಾಗಿರಿ. ಒಂದು ಸಲ ಹೋದ ಪ್ರಾಣ ಮತ್ತೊಂದು ಸಲ ಬರಲ್ಲ. ನೀವು ಇಲ್ಲಿ ಬರುವ ಪ್ರವಾಸಿ, ಯಾಕಂದ್ರೆ ಈಗ ತುಂಬಾ ರಫ್ ಆಗಿದೆ. ಅದರಿಂದ ಎಲ್ಲರೂ ಸಹ ಕೇಳೋದಿಷ್ಟೇ, ಯಾರು ಬಂದರೂ ಸಹ ನೀರಿನ ಕೆಳಗೆ ಯಾರು ಇಳಿಬೇಡಿ. ಇಲ್ಲಿರುವ ಲೈಫ್ ಗಾರ್ಡ್ ಆಗಲಿ, KND ಆಗಲಿ, ಪೊಲೀಸ್ ಅವರು ಅವರ ಒಂದು ಮಾರ್ಗದರ್ಶನದಲ್ಲಿ ನೀರಿಗೆ ಅವರ ಅನುಕರಣೆಯಿಂದ ನೀರಿನ ಹತ್ರ ಹೋಗಿ. ಅದರಿಂದ ತುಂಬ ಅನಾಹುತಗಳಾಗೋದು ನಿಲ್ತದೆ. ದಯವಿಟ್ಟು ಎಲ್ಲರಿಗೂ ಕೈ ಮುಗಿದು ಹೇಳ್ತೇನೆ, ಯಾರು ನೀರಿಗೆ ಇಳಿಬೇಡಿ ಅಂತ ಎಲ್ಲರಿಗೂ ಕೈ ಮುಗಿದು ಕೇಳ್ತಾ ಇದ್ದೀನಿ.